ಬೀದರ್ ನಗರದ ದೇವಿ ಕಾಲೋನಿಯ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಗುರು ಪೂರ್ಣಿಮಾ ಕಾರ್ಯಕ್ರಮವನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಹಮ್ಮಿಕೊಳ್ಳಲಾಯಿತು. ಪರಮ ಪೂಜ್ಯ ಶ್ರೀ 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 ಬ್ರಹ್ಮಲೀನ ಗುರುನಾಥ ಮಹಾಸ್ವಾಮಿಗಳ ಆಶೀರ್ವಾದ ಮೇರೆಗೆ ಗುರು ಪೂರ್ಣಿಮಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪರಮ ಪೂಜ್ಯ ಶ್ರೀ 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 ಶ್ರೀನಿವಾಸ ಮಹಾಸ್ವಾಮಿಗಳ ವೇದ ಬ್ರಹ್ಮಶ್ರೀ ಮಹಾದೇವ ಆಚಾರ್ಯ ಹಾಗೂ ಕಾಳಿಕಾದೇವಿ ದೇವಸ್ಥಾನದ ಅರ್ಚಕರಾದ ಹನುಮಂತರಾವ್ ಅವರ ನೇತೃತ್ವದಲ್ಲಿ ವೇದ ಉಪನಿಷತ್ಗಳ ಪ್ರಕಾರ ಗುರು ವಂದನಾ ಕಾರ್ಯಕ್ರಮ ಜರುಗಿತು. ಇಡೀ ವಿಶ್ವದಲ್ಲಿಯೇ ಎಲ್ಲಾ ಮಂದಿರ ಮಠಗಳಲ್ಲಿ ಇಡೀ ವಿಶ್ವದಲ್ಲಿಯೇ ಎಲ್ಲಾ ಮಂದಿರ ಮಠ ಮಾನ್ಯಗಳಲ್ಲಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಗುರುವನ್ನ ಕೂರಿಸಿ ಗುರುವಂದನಾ ಗುರು ಪಾದಪೂಜೆ ಕಾರ್ಯಕ್ರಮ ಮಾಡಲಾಗ್ತಾ ಇದೆ ಎಂದು ಪೂಜ್ಯರು ಮಾತನಾಡಿ ತಿಳಿಸಿದರು. ಗುರು ಜ್ಞಾನ ನೀಡುವವರು, ಸರಿಯಾದ ಮಾರ್ಗ ತೋರಿಸುವವರು ಆಗಿರ್ತಾರೆ. ಅಂತಹವರ ಪಾದಪೂಜೆ ಮಾಡಿ ಗುರುವಂದನೆ ಸಲ್ಲಿಸಿದರೆ ಪುಣ್ಯ ಪ್ರಾಪ್ತಿ ಆಗ್ತದೆ ಎಂದು ಹೇಳಲಾಗುತ್ತದೆ ಎಂದು ಪೂಜ್ಯರು ಆಶೀರ್ವಚನ ನೀಡಿದರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಲಾಗ್ತದೆ. ನಮ್ಮ ನಿಜವಾದ ಗುರುವನ್ನ ನಾವು ತಂದೆ ತಾಯಿಯಲ್ಲಿಯೂ ಕೂಡ ಕಾಣಬಹುದಾಗಿದೆ ಎಂದರು. ನಂತರ ಭಜನಾ ಮಂಡಳಿ ವತಿಯಿಂದ ಸಂಗೀತ ದರ್ಬಾರ ನಡೆಯಿತು. ಈ ಕುರಿತಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಶ್ವಕರ್ಮ ಶಿವಾನಂದ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಳಿಕಾದೇವಿ ಅಧ್ಯಕ್ಷರು ಕಮಲಾಕರ್ ವಿಶ್ವಕರ್ಮ, ಜಿಲ್ಲಾಧ್ಯಕ್ಷರಾದ ಮಹೇಶ್ ಪಾಂಚಾಳ್, ಸದಸ್ಯರಾದ ಬಾಬುರಾವ್ ವಿಶ್ವಕರ್ಮ ಚಾಂಬೋಳ್, ವಿಠ್ಠಲರಾವ್ ವಿಶ್ವಕರ್ಮ, ಪಾಂಡುರಂಗ ಪಾಂಚಾಳ್, ಅಣ್ಣಪ್ಪ ವಿಶ್ವಕರ್ಮ, ನಾಗನಾಥ್ ಬರದಾಪುರ್, ವಿಜಯಕುಮಾರ್ ಕಣಜಿ, ಉಮೇಶ್ ಪಾಂಚಾಳ್, ರಾಜ್ಕುಮಾರ್ ಹಳದಕೇರಿ, ಪಾಂಡುರಂಗ ಪಾಂಚಾಳ್ ಮನ್ನಳ್ಳಿ, ಚಂದ್ರಕಲಾ ವಿಶ್ವಕರ್ಮ, ಸವಿತಾ ಪಾಂಚಾಳ್, ರಮೇಶ್ ಜಾಂಪಡ್, ಮಾರುತಿ ವಿಶ್ವಕರ್ಮ, ಪ್ರಭಾಕರ್ ವಿಶ್ವಕರ್ಮ, ವಿಶ್ವನಾಥ್ ಪಾಂಚಾಳ್, ಸೂರ್ಯಕಾಂತ್, ಶ್ಯಾಮರಾವ್, ದಯಾನಂದ್ ವಿಶ್ವಕರ್ಮ, ಸುರೇಶ್, ಸಾವಿತ್ರಿ ವಿಶ್ವಕರ್ಮ, ಅನುರಾಧ ವಿಶ್ವಕರ್ಮ, ಸರಿತಾ ಕರಬಸಪ್ಪ ವಿಶ್ವಕರ್ಮ, ಸುಲೋಚನಾ, ಪ್ರಿಯಾಂಕಾ, ವಿಜಯಕುಮಾರ್ ವಿಶ್ವಕರ್ಮ, ಕೃಷ್ಣ ಪಾಂಚಾಳ್ ಮೀನ್ಕೇರ ಸೇರಿದಂತೆ ಇನ್ನಿತರರು ಇದ್ದರು. ಇದಕ್ಕೂ ಮುನ್ನ ಎಲ್ಲರೂ ಕೂಡ ಗುರು ವಂದನೆ, ಗುರುಪಾದ ಪೂಜೆ ಮಾಡಿ ಗುರುಗಳ ಆಶೀರ್ವಾದ ಪಡೆದುಕೊಂಡರು.
ಇವತ್ತಿನ ದಿವಸ ಇಡೀ ವಿಶ್ವದಲ್ಲೇ ಎಲ್ಲ ಮಠಗಳಲ್ಲಿಯೂ ದೇವಸ್ಥಾನಗಳಲ್ಲಿಯೂ ಆಯಾ ಧರ್ಮದ ಗುರುಗಳನ್ನು ಕೂಡಿಸಿಕೊಂಡು ಮತ್ತು ಅನುಗ್ರಹ ತೊಗೊಂಡಿರ್ತಕ್ಕಂಥ ಜಗದ್ಗುರುಗಳನ್ನು ಕೂಡಿಸಿಕೊಂಡು ಗುರು ಪಾದ ಪೂಜೆಯನ್ನು ಮಾಡ್ತಕ್ಕಂಥದ್ದು ಮಾಸ ಯಾವುದಾದಂದರೆ ಅದು ಆಷಾಢ ಮಾಸ, ಶುಕ್ಲ ಪಕ್ಷದ ಪೂರ್ಣಿಮಾ. ಇಲ್ಲಿ ಪೂರ್ಣಿಮಾ ದಿವಸ ಯಾಕೆ ಮಾಡಬೇಕು, ಅಮಾವಾಸ್ಯೆ ಬರ್ತಿಲ್ಲ ಅಂತ ನೀವು ಕೇಳ್ಬೋದು.
ಪೂರ್ಣಿಮಾ ದಿವಸ ಚಂದ್ರಮ ಒಂದು ಚುಕ್ಕಿಲ್ಲಾರ್ದ ಪರಿಪೂರ್ಣವಾಗಿರ್ತಾನೆ. ಇವತ್ತು ರಾತ್ರಿ ನೋಡ್ರಿ ನೀವು, ಗೋಲಾಕಾರ ಬಿಳಿದಾಗಿರ್ತಕ್ಕ ಒಂದೇ ಚುಕ್ಕಿ ಚುಕ್ಕಿ ಇರಂಗಿಲ್ಲ, ಆದ್ರೆ ಅಮಾವಾಸ್ಯೆಗೆ ಅರ್ಧಾಕಾರ ಆಗಿರ್ತಾನೆ. ಅದರಂತೆ ಗುರುಗಳು ಸಹಿತ ಪರಿಪೂರ್ಣವಾಗಿರ್ತಕ್ಕಂಥ ಗುರುಗಳು ಇವತ್ತಿನ ದಿವಸ ಇರ್ತಾರಂತಕ್ಕಂಥ ಸನ್ನಿವೇಶದಲ್ಲಿ ಆಷಾಢ ಮಾಸದ ಶುಕ್ಲ ಪಕ್ಷ ಪೂರ್ಣಿಮಾ ದಿವಸ, ಅದು ಎಂಥ ವಾರ, ಗುರುವಾರ. ಇವತ್ತಿನ ದಿವಸ ಗುರುವಾರ ಬರದೆ ಮೂರು ವರ್ಷಕ್ಕೊಮ್ಮೆ ಬರ್ತದೇನೋ, ಮೂರು ವರ್ಷದಿಂದ ಬಂದಿತ್ತು. ಇಲ್ಲಿ ವಿಶ್ವದಲ್ಲೇ ಆಯಾ ಧರ್ಮದ ಗುರುಗಳನ್ನ ಮತ್ತು ಮೋಕ್ಷ ದೀಕ್ಷೆ ತೋಡಿರ್ತಕ್ಕಂಥ ಭಕ್ತರು ಪ್ರತಿ ವರ್ಷ ಆ ಗುರುಗಳ ಸನ್ನಿಧಿಯಲ್ಲಿ ಹೋಗಿ ವರ್ಷಕ್ಕೊಂದು ಸಲ ಆ ಗುರು ಸನ್ನಿಧಿಗೆ ಹೋಗಿ ಗುರುಪಾದ ಪೂಜೆಯನ್ನು ಮಾಡಿ ಅವರ ತೀರ್ಥವನ್ನು ತೆಗೆದುಕೊಂಡಾಗ ಮತ್ತೆ ಒಂದು ವರ್ಷ ಅವರು ನಡಿಲಿಕ್ಕ ಚಾರ್ಜ್ ಉಂಟಾಗ್ತಕ್ಕಂಥದ್ದೇ ಸನ್ನಿವೇಶ ಗುರು ಪೂರ್ಣಿಮದ ವಿಶೇಷತೆ. ಇಲ್ಲಿ ನಮ್ಮ ತಂದೆಯವರಾಗಿರ್ತಕ್ಕಂಥ ಗುರುನಾಥೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಎಷ್ಟು ಜಾಗೃತ ಮೂಡಿಸ್ಯಾರ ಅಂತ ಕೇಳಿದ್ರೆ, ಅವ್ರು ಮಾಡಿರ್ತಕ್ಕಂಥ ದೇವಸ್ಥಾನಗಳು ಬೀದರ್ ನಗರ ಅಷ್ಟೇ ಅಲ್ಲ, ಇಡೀ ಎಲ್ಲ ಕರ್ನಾಟಕಾದ್ಯಂತ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರಗಳಲ್ಲಿ ಇವತ್ತಿನ ದಿವಸ ವಿಶ್ವಕರ್ಮ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ಯಾರಾದರೂ ಇದ್ದರೆ ಅವರು ಗುರುನಾಥೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು. ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನಡೀತಕ್ಕಂಥದ್ದು, ಹೌದೇನು? ಇವತ್ತು ತಂದೆ ನಮ್ಮ ತಂದೆ ಇದ್ರು ಸಹಿತ ಅವರು ನಮ್ಮ ಅನುಗ್ರಹಕ್ಕಾಗಿರ್ತಕ್ಕಂಥ ಗುರುಗಳು. ತಂದೆಯವರು ಇದ್ದರು ಸಹಿತ ನಮ್ಮ ಅನುಗ್ರಹ ಕೊಟ್ಟಿರ್ತಕ್ಕಂಥ ಗುರುಗಳು, ಜ್ಞಾನೋದಯನ ಕೊಟ್ಟಿರ್ತಕ್ಕಂಥ ಗುರುಗಳು, ಹೌದಲ್ಲ? ಅದಕ್ಕಾಗಿ ಶ್ರೀ ಗುರುಭ್ಯೋ ನಮಃ ಗುರುನಾಥ ಮಹಾಸ್ವಾಮಿಗಳು, ಪರಮ ಗುರುಭ್ಯೋ ನಮಃ ಅವ್ರ ತಂದೆ ಇರ್ತಕ್ಕಂಥ ಗುರು ನಾಗಮೂರ್ತೇಂದ್ರ ಮಹಾಸ್ವಾಮಿಗಳು, ಪರಮ ಗುರುಭ್ಯೋ ನಮಃ ಪರಮೇಷ್ಠಿ ಗುರುಭ್ಯೋ ನಮಃ. ಪರಮೇಷ್ಠಿ ಅಂದ್ರೆ ಏಕದಂಡಿ ಗುರುನಾಥ ಮಹಾಸ್ವಾಮಿಗಳು ಇರ್ತಕ್ಕಂಥದ್ದು. ಇಲ್ಲಿ ಮೂರು ಗುರುಗಳನ್ನ ನಾವು ನೆನಬೇಕು. ಶ್ರೀ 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 ಅಂತೇಳಿ ಹಚ್ತೀವಿ ನಾವು. ಪರಮ ಪೂಜ್ಯ ಶ್ರೀ ಶ್ರೀ ಗುರುನಾಥೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಶ್ರೀ ಶ್ರೀನಿವಾಸ ಮಹಾಸ್ವಾಮಿಗಳು ಅಂತ ಹೇಳ್ತೀವಿ. ಯಾಕಂದ್ರೆ ನಾಲ್ಕು ಅಕ್ಷರ ಬರಂಗಿಲ್ಲ, ಐದು ಅಕ್ಷರ ಬರಲ್ಲ, ಮೂರೇ ಏಕಾಕಂತಂದ್ರೆ ಮಹಾಕಾಳಿ ಒಂದು ಶ್ರೀ, ಮಹಾಲಕ್ಷ್ಮಿ ಒಂದು ಶ್ರೀ, ಮಹಾ ಸರಸ್ವತಿ ಇರ್ತಕ್ಕಂಥ ಒಂದು ಶ್ರೀ. ಆ ಮೂರು ಶ್ರೀ ಯಾರಿಗಾದ್ರೂ ಇದ್ರೆ ಆ ಸದ್ಗುರುಗಳಿಗೆ ಮಾತ್ರ. ಇವತ್ತು ಹರಿಹರ ಬ್ರಹ್ಮಾದಿಗಳು ಸಹಿತ ಯಾರು ಸ ಪೂಜ್ಯ ಶ್ರೀ ಅಂತ ಯಾರು ಅಂತಾರ? ಪರಮ ಪೂಜ್ಯ ಶ್ರೀ ಶಿವಾಯ ಪೂಜ್ಯ ಶ್ರೀ ಅಂತಾರನು? ಬ್ರಹ್ಮ ವಿಷ್ಣು ಮಹೇಶ್ವರ ಪರಮ ಪೂಜ್ಯರು ಅಂತಾರನು? ಸಾಧ್ಯ ಇಲ್ಲ. ಅವರು ದೇವರಾಗಿರ್ಬೋದು, ಆದ್ರೆ ಅವರು ಅದಕ್ಕೆ ಆಗಿರ್ತಕ್ಕಂಥ ಇವತ್ತಿನ ದಿವಸ ಗುರು ಪೂರ್ಣಿಮೆ ದಿವಸ ಎಲ್ಲಿ ಗುರುಗಳು ಕಾಣ್ತಾರ, ಎಲ್ಲಿ ಮಹಾತ್ಮರು ಕಾಣ್ತಾರ, ಸಂತರು ಕಾಣ್ತಾರ, ಎಲ್ಲ ದೇವಾನು ದೇವತರು ಅವ್ರ ಸುತ್ತಮುತ್ತ ಇರ್ತಾರ. ಇವಂಗ ಸುತ್ತಮುತ್ತ ಕುಂತ್ರಲ್ಲ ಇವತ್ತ ನಾನು ಸಹಿತ ನಿಮ್ಮಲ್ಲಿ ಯಾರನ್ನ ಕಾಣ್ತೇನೆ ಅಂತ ಕೇಳಿದ್ರೆ ಅಪ್ಪಾಜಿಯವರನ್ನ, ತಾಯಂದ್ರನ್ನ, ನಮ್ಮ ಗುರು ಪಾರ್ವತಮ್ಮನವರನ್ನ ನಿಮ್ಮಲ್ಲಿ ನಾ ಕಾಣ್ತಾ ಇದ್ದೀನಿ ದಿವಸ. ಎಲ್ಲ ದೇವಾನು ದೇವತೆಗಳು ಇಲ್ಲೇ ಕುಂತಾರ, ಮ್ಯಾಲಿಲ್ಲ. ಹರಿಹರ ಬ್ರಹ್ಮಾದೇವಕ್ಕಿಂತ ಅಧಿಕವಾಗಿರ್ತಕ್ಕಂಥ ಸದ್ಗುರುಗಳ ಇವತ್ತ ಕಣ್ಣಿಗೆ ಕಾಡ್ತಕ್ಕಂಥ ದೇವರು ಗುರುನಾಥ. ಅದಕ್ಕಾಗಿ ಬ್ರಹ್ಮ ವಿಷ್ಣು ಮಹೇಶ್ವರು ಗುರು ಆಗ್ಲಕ್ಕೆ ಬರಲ್ಲ. ಬ್ರಹ್ಮ ಆಗ್ಲಕ್ಕೆ ಬರ್ತಾನೆ ಗುರು, ವಿಷ್ಣು ಆಗ್ಲಕ್ಕೆ ಬರ್ತೇನು, ಮಹೇಶ್ವರ ಆಗ್ಲಕ್ಕೆ ಬರಲ್ಲ. ಅವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಅಷ್ಟೇ. ಆದರೆ ಗುರುವಿಗೆ ಬ್ರಹ್ಮನ ಆಗ್ಲಕ್ಕೆ ಬರ್ತದ, ವಿಷ್ಣು ಆಗ್ಲಕ್ಕೆ ಬರ್ತದ, ಮಹೇಶ್ವರ ಆಗ್ಲಕ್ಕೆ ಬರ್ತದ. ಎಲ್ಲ ಛತ್ತೀಸ್ ಕೋಟಿ ಶಕ್ತಿಗಳನ್ನ ಒಂದು ಶಕ್ತಿ ಇಲ್ಲಿ ಅಂಗುಷ್ಟದಲ್ಲಿ ಇರ್ತದ ಗುರುಗಳಲ್ಲಿ ಅಂತಂದ ಸಲುವಾಗಿ ಇವತ್ತು ನೀವು ಪೂಜೆ ಮಾಡ್ತಾ ಇದ್ದೀರಿ ಇವತ್ತಿನ ದಿವಸ. ಅದಕ್ಕಾಗಿ ನಾವುಗಳಾಗಿರ್ತಕ್ಕಂಥ ಪೂಜಾರಿ ಆಗಿರ್ಬೇಕಂತಂದ್ರೆ ನಮ್ಮ ನಿತ್ಯಾನುಷ್ಠಾನ, ಪೂಜಾನುಷ್ಠಾನ, ಜಪ ತಪಗಳು ನಮ್ಮಷ್ಟಕ್ಕೆ ಆಗಬಾರ್ದು. ಹೆಂಡ್ರು ಮಕ್ಕಳು ನಾವು ಸಂಪತ್ತು ಗಳಿಸ್ಬೇಕಂತ ನಮ್ಮಲ್ಲಿ ಇರಬಾರ್ದು. ಗುರುಗಳಲ್ಲಿ ಎದಕ್ಕಿರ್ಬೇಕಂತ ಆ ಶಕ್ತಿ ಅಂದ್ರೆ ನಿಮ್ಮಂಥ ಭಕ್ತರನ್ನು ಉದ್ಧಾರ ಮಾಡಬೇಕು. ಕೆಳಗೆ ಬಿದ್ದಿರ್ತಕ್ಕಂಥ ಭಕ್ತರನ್ನ ಎತ್ತಿ ಕೂಡಿಸ್ತಕ್ಕಂಥ ಶಕ್ತಿ ಆ ಗುರುವಲ್ಲಿ ಇರಬೇಕು. ಅದೇ ಶ್ರೀ ಮಹಾಕಾಳಿ ಶಕ್ತಿ ಕೊಡ್ತಕ್ಕಂಥ ಒಬ್ಬ ಗುರುವಿನ. ಅದಕ್ಕಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಷ್ಟು ಚಂದ ಹೇಳಿದ್ರು ನೋಡ್ರಿ ಜ್ಞಾನಿಗಳು, ಹೌದಿಲ್ಲ? ಅದಕ್ಕಾಗಿ ನೀವು ಸಹಿತ ಮನೆಯಲ್ಲಿ ಧರ್ಮದ ಗುರುಗಳನ್ನ ಯಾವ ರೀತಿ ನೀವು ದೇವರಂತ ನಂಬುತ್ತೀರಿ, ಹಂಗ ತಂದೆಯಲ್ಲಿ ನೀವು ದೇವರಂತ ಕಾಣಬೇಕು, ತಾಯಿಯಲ್ಲಿ ದೇವರಂತ ಕಾಣಬೇಕು. ಅದಕ್ಕೆ ಮಾತೃದೇವೋ ಭವಃ, ಪಿತೃದೇವೋ ಭವಃ, ಆಚಾರ ದೇವೋ ಭವಃ, ಗುರು ದೇವೋ ಭವ ಅಂತಾರೆ. ಮಾತೃದೇವೋ ಭವ ಯಾಕಂದ್ರೆ ಮಾ ಪ್ರಥಮ ಸ್ಥಾನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದೇ ಮಾತೃ ಸ್ವರೂಪ ಇರ್ತಕ್ಕಂಥವು. ಅದಕ್ಕೆ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತತೆ, ಹೌದಿಲ್ಲ? ಅವರಿಂದ ನಾವುಗಳು. ಅದಕ್ಕಾಗಿ ಆದಿಶಕ್ತಿಮಯಂ ಬೀಜಂ ಬೀಜಶಕ್ತ ಶಿವ ಶಿವ ಸರ್ವಶಕ್ತಿ ವಿಷ್ಣು ಸರ್ವೇ ಸಗತ್ ಅನ್ನಕಂತ ಎಲ್ಲ ದೇವಾನು ದೇವತೆಗಳು ಇವತ್ತು ಒಂದು ಕಡೆಗೆ ಕವಿ ಹೇಳ್ತಾನೆ, ಶಿವೇ ಇರದ ಶಿವ, ಎಷ್ಟು ಚಂದ ನೋಡು, ಶಿವೇ ಇರದ ಶಿವ ಅವ ಶವದಂತೆ ಅಂತ. ಶಿವೇ ಇರದಂತ ಶಿವ ಅಂದ್ರ ತಾಯಿ ಇರ್ತಕ್ಕಂಥ ಶಿವ ಅವ ಶವದಂತನೇ. ಅದಕ್ಕಾಗಿ ಇಲ್ಲಿ ಶಿವಶಕ್ತಿ ಕೂಡಿದಾಗ ಇಂಥ ಶಕ್ತಿ ಕೂಡುದು. ಇವತ್ತ ನಾವು ಗುರುತಾಯಿ ಆಗಿರ್ಬೋದು, ನಾವು ಗುರುಗಳಾಗಿರ್ಬೋದು. ಶಿವಶಕ್ತಿ ಅಂದ್ರೆ ಇಲ್ಲಿ ಮಹಾಶಕ್ತಿ ಆಗಿರ್ತಕ್ಕಂಥ ಆ ಮಹಾತಾಯಿ ಶಕ್ತಿ ಒಬ್ಬ ಗುರುಬಲಿ ಇರ್ತದೆ. ಅದಕ್ಕಾಗಿ ಹೆಚ್ಚು ಹೇಳೋದು, ಯಾಕಂದ್ರೆ ನನಗೂ ಭಾಳ ಟೈರ್ಡ್ ಆಗ್ಯದ ಪೂರಿ ಇವತ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು ಸಹಿತ ಸದ್ಗುರುನಾಥರು ಶ್ರೀಮತ್ ಕಾಳಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯು ಸಕಲ ಇಷ್ಟಾರ್ಥ ಸೌಭಾಗ್ಯ ಮತ್ತು ಆರೋಗ್ಯ ಭಾಗ್ಯ ಕೊಡ್ತಕ್ಕಂಥ ಶಕ್ತಿ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನಾಲ್ಕು ಮಾತುಗಳ ವಿರಾಮ ಕೊಡ್ತೇವೆ. ಓಂ ನಮೋ ವಿಶ್ವಕರ್ಮಣೆ.
ಶ್ರೀ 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 ಗುರುನಾಥೇಂದ್ರ ಮಹಾಸ್ವಾಮಿಗಳವರ ಆಶೀರ್ವಚನ, ಅವರ ಒಂದು ದಿವ್ಯ ಕೃಪಾಶೀರ್ವಚನದಿಂದ ಇವತ್ತು ನಾವು ಪರಮಪೂಜ್ಯ ಶ್ರೀ ಶ್ರೀ ಶ್ರೀನಿವಾಸ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಇವತ್ತೊಂದಿನ ಗುರುವಂದನಾ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಬೀದರಿಂದ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಂದ ಹಾಗೂ ನಮ್ಮ ನಗರದ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ಗುರುವರ್ಚನ ಗುರುವಂದನಾ ಕಾರ್ಯಕ್ರಮ ಬಹಳ ಪ್ರತಿಯೊಬ್ಬರು ಕೂಡ ಒಂದು ಆಶೀರ್ವಚನ ಪಡೆದು ತಾವನ್ನು ಪುನೀತರಾಗಿದ್ದಾರೆ. ಇದೇ ಪ್ರತಿ ಪ್ರತಿ ವರ್ಷ ಕೂಡ ಹಿಂಗೆ ಇದೇ ಥರ ಒಂದು ಗುರುಗಳ ಒಂದು ಆಶೀರ್ವಾದ ನಮ್ಮ ಮೇಲಿರಬೇಕು. ಏನಕ್ಕಂದರೆ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಪಾಯ ಎಷ್ಟು ಮುಖ್ಯ ಇದೆ, ಒಂದು ಬೇಸ್ಮೆಂಟ್ ಎಷ್ಟು ಮುಖ್ಯ ಇದೆಯೋ, ಗುರುಗಳ ಕೂಡ ಒಂದು ನಮ್ಮ ಆಶೀರ್ವಾದ, ಅವರ ಒಂದು ವಿಚಾರಗಳು ನಮಗೆ ಜೀವನದಲ್ಲಿ ಬಹಳ ಮುಖ್ಯ ಇದೆ. ಆ ತ ಆ ಕಾರಣ ಒಂದು ಗುರುಗಳ ಒಂದು ದ ಸನ್ನಿಧಿಯಲ್ಲಿ ಈ ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮ ಜರುಗಿದೆ. ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿಯ ಅಧ್ಯಕ್ಷರು ಹಾಗೂ ಕಾಳಿಕಾ ದೇವಸ್ಥಾನ ಅಧ್ಯಕ್ಷರ ಸಮಿತಿಯ ಅಧ್ಯಕ್ಷರು, ಶ್ರೀ ಮೌನೇಶ್ವರ ಜಗದ್ಗುರು ಮೌನೇಶ್ವರ ದೇವಸ್ಥಾನ ಅಧ್ಯಕ್ಷರ ಪದಾಧಿಕಾರಿಗಳು ಹಾಗೂ ವಿಶ್ವಕರ್ಮ ಧರ್ಮವರ್ಧಿನಿ ಸಂಘದ ಅಧ್ಯಕ್ಷರ ಪದಾಧಿಕಾರಿಗಳು ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀರಾ. ಗುರುಗಳ ಒಂದು ಆಶೀರ್ವಾದ ಸದಾ ತಮ್ಮೆಲ್ಲರ ಈ ಮೇಲೆ ಇರಲಿ ಅಂತ ಕೇಳ್ಕೊತಾ ಈ ಮಾ ಒಂದು ಮಾತುಗಳು ಮುಗಿಸ್ತೇನೆ.